ಇವ್ರು ಬಂದ್ರಲ್ಲ ಮಜಾ ಭಾರತ, ಇವ್ರು ಬಂದ್ಲು.
ಯಾರವರು?
ಹ್ಞೂ ಬರ್ಲಕ್ಕಿ ಆಕಿನ ಹ್ಯಾಂಗಾರ ಮಾಡಿ ಮದುವೆ ಮಾಡ್ಬೇಕ್ರಿ ಮಕ್ಕಂದು.
ಏ ಹೌದ್ರಿ, ನಮ್ದು ಮಾಡ್ತೀರಿ ಪಕ್ಕ?
ಗಿಡ್ಡಿನ ಜೋಡಿ ನಾ ಮದುವೆ ಮಾಡ್ತೀನಿ, ಹೆದರಬೇಡ್ರಿ, ಮಾಡತ್ತೀನಿ. ಆದ್ರ ದೂರ ಮದುವೆ ಮಾಡ್ರಕಿನ್ನ, ಇಲ್ಲಾಂದ್ರೆ ಮುಂಡ್ರೆ ರಂಡಿ ಹಾಕಲ್ಲ ನೋಡ್ರಿ ಆಕಿ.
ಯಾಕ ಏನಂದು ಅದೇನ ಒಟ್ಟ ನಂದು ದಂಡಿಗೆ ಹತ್ತಲ್ಲ ಅಷ್ಟು ಸಾಕು. ಓ ಕೆಂಚ ಓ ಕೆಂಚ ನೀನಂದ್ರೆ ನಂಗಿಷ್ಟ ಕಣೋ, ಸ್ಟೈಲಲ್ಲು ಸ್ಮೈಲಲ್ಲು ನಿಂಗಿಂತ ಯಾರಿಲ್ಲ ಕಣೋ. ಬಾರೋ ಬಾರೋ ಹೀರೋ ಹೀರೋ ಕಾಪಿಲು ಟಿವಿಲು ಕಾದಂಬರಿ ಸ್ಟೋರಿಲು ನೀನೇ, ಬಾದಾಮಿ ಶಕಲ್ಲು ಅಲ್ಲಲ್ಲು ಇಲ್ಲೆಲ್ಲು ಅವನೇ. ತಾಯಿ, ನಿನ್ನ ಕೈ ಯಾಕೋ ನನ್ನ ಡಬ್ಬಿ ಕಡೆ ಹೊಂಟೈತಲ್ಲ ಯಾಕೆ?
ಆ ಜಂಗ್ ಹತ್ತಿದ ಡಬ್ಬಿ ನೀನೇ ಇಟ್ಕೋ, ನನಗ್ ಬೇಕಾಗಿಲ್ಲ.
ನೀನು ಒಂದು ಶಬ್ದ ಕೇಳಂಗಿಲ್ಲ ನನ್ನ ಡಬ್ಬಿ ಬಗ್ಗೆ ಇಷ್ಟು ಹಗುರವಾಗಿ ಮಾತಾಡಿದ್ರೆ. ಏನ್ ತಿಳ್ಕೊಂಡಿ ನೀ ನನ್ನ ಡಬ್ಬಿ ಅಂದ್ರ?
ಆ
ಹಾ, ಒಂದಲ್ಲ ಒಂದಿನ ಯಾವ್ದಾದ್ರು ಕೆಲ್ಸಕ್ಕೆ ಬರ್ತೈತಿ. ಜಂಗ್ ಹತ್ತಿದ್ರೆ ಏನಾತು?
ಕೆಲ್ಸಕ್ಕೆ ಬರುತ್ತಿಲ್ಲ ನಂಗಿಲ್ಲ, ಆದ್ರ ಮೊದಲ ಅಕ್ಕನ ಮದುವೆ ಆಗ್ಬೇಕು, ಆಮೇಲೆ ತಂಗಿ ಮದುವೆ.
ಹಾ ಹ್ಮ್
ನನ್ನ ಮದುವೆ ಆಗ್ಲಾರ್ದ ನೀ ಹೆಂಗ ಮದುವೆ ಅಕ್ಕಿ?
ನೋಡವ್ವ, ದಿನಮಾನ ಚೇಂಜ್ ಆಗೈತಿ. ಈಗಿನ ಕಾಲದಾಗ ಫಾಸ್ಟ್ ಆಗಿರ್ಬೇಕು.
ಹೆಂಗ? ಹಾ ಹಾ ಹಾ.
ಅಕ್ಕ ತಂಗಿ ಅಣ್ಣ ತಮ್ಮ ಅವನವನು ಹಾಳಾಗ ಹತ್ತಿ ಹೋಯ್ತು ಹೋದ್ರು ನಮಗ್ ಟೆನ್ಷನ್ ಇಲ್ಲ. ನಮ್ದು ಒಂದೇ ಸುದ್ದ ಆಗ್ಬೇಕ್ ನಮಗ, ಸಾಕ್ ನಮಗ.
ಅವಸರವೇ ಒಟ್ ನಿಂದೊಂದ ಅವಸರವೇ ಅಪಘಾತಕ್ಕೆ ಕಾರಣ.
ಏನಿಲ್ಲ.
ಹಿಂಗಾಗಿ ಎಷ್ಟೋ ಸಂಸಾರಗಳು ಹಾಳಾಗ್ಯಾವ.
ಹಾ,
ಮನ್ಯಾಗ ಮೊದಲ ದೊಡ್ಡವ್ರ ಮದುವೆ ಆಗ್ಬೇಕು, ಆಮೇಲೆ ಸಣ್ಣವ್ರ ಮದುವೆ. ಎಲ್ಲ ಅಪ್ಪನ ಮುಂದೆ ಹೇಳ್ತೀನಿ ಅಂತ ವಿಡಿಯೋ ಮಾಡಿಟ್ಟಿನಿ, ಮಾಡ್ತೀನಿ ಅಂತ.
ಈಗೇನ್ ನಾನೇನೆ ಹಂಗೆಲ್ಲ ಮಾಡಬಾರ್ದವ.
ಮತ್ತೆ ಏನ್ ಮಾಡ್ಬೇಕವ?
ಈಗೇನ್ ಈ ಮದ್ವೆ ಅರ್ಜೆಂಟ್ ಆಗೈತೆ ಹೌದಿಲ್ಲ ಅಂತ ಹೇಳು.
ಹೌದು,
ಅಪ್ಪಗೆ ಹೇಳ್ತೀನಿ, ಚಲೋ ನೌಕರಿ ಹುಡುಗನ ಹುಡುಕಿಸ್ತೀನಿ, ಮದ್ವೆ ಮಾಡ್ತೀನಿ, ಕಳಿಸ್ತೀನಿ. ಯಾಕೆ ವಿಚಾರ ಮಾಡ್ತೀನಿ?
ನಾನು ನೌಕರ ವರ ಮಾಡ್ಕೊಳ್ಳೋದಿಲ್ಲ.
ಮತ್ತೆ ಎಂತ ಬೇಕು?
ಇಪ್ಪತ್ತು ಎಕರೆ ಹೊಲದಾಗ ಇಷ್ಟಿಷ್ಟು ಉದ್ದ ಕಬ್ಬು ಬೆಳೆದಿರ್ಬೇಕು, ಅವನ್ನ ಮದುವೆ ಆಗಕ್ಕೆ.
ವಜ್ಜಾತವ ಕಬ್ಬಿನ ಸುದ್ದಿ.
ಯಾಕ
ನಾವು ನಿನಗೆ ರೈತ ಅಷ್ಟೇ ಅಲ್ದ, ಮತ್ತೆ ಇಪ್ಪತ್ತು ಎಕರೆ ಬರ್ಬೇಕು, ಅದ್ರಾಗ ಕಬ್ಬ ಬೆಳೆದಿರ್ಬೇಕಲ್ಲ.
ಅವ ಕೆಂಪೆ ಕಬ್ಬು ತಿನ್ಸಿಲ್ಲ ನಿನಗ?
ನನಗೆ ಕಬ್ಬು ಬೇಡ.
ನಾವು ಯಾಕೆ ಕಬ್ಬು ಬೇಕಂತೀವಿ? ನಮ್ಮ ಮನ್ಯಾಗಿದ್ರೆ ಬೇಕಾದಾಗ ನಾವು ತಗೊಂಡ್ ತಿನ್ಬೋದು. ಇಲ್ಲಾರ್ದಾಗ ನೀವು ಕೊಡ್ರಿ ಕಬ್ಬು, ನೀವು ಕೊಡ್ರಿ ಕಬ್ಬು ಅಂತ ಕೇಳ್ಬೇಕಾ? ಅದಕ್ಕೆ ನಾವು ಇಪ್ಪತ್ತು ಎಕರೆ ಇದ್ದೊಂದು ಮಾಡ್ಕೊಂಡ್ಬಿಟ್ರೆ ಮುಂಜಾನೆ ಎದ್ದು ನಾಲ್ಕಲ್ಲ ಐದೇ ತಿನ್ಬೋದವ. ತಲೆ ಕೆಡಿಸ್ಕೊಬೇಡ, ಆಲ್ರೆಡಿ ನಾ ಈಗ ಒಂದು ವರ ನೋಡಿ ಇಟ್ಟಿನಿ. ಈಗ ಹೇಳುದಿಲ್ಲ, ಲಾಸ್ಟಿಗೆ ಹೇಳ್ತೀನಿ.
ಹ್ಮ್
ನನ್ನ ಪ್ರೀತಿಗೆ ನೀ ಹೆಲ್ಪ್ ಮಾಡು, ನಿನ್ನ ಪ್ರೀತಿಗೆ ನಾ ಹೆಲ್ಪ್ ಮಾಡ್ತೀನಿ. ನಾಳೆ
ಸುತ್ತಮುತ್ತಲು ಸಂಜೆಗತ್ತಲು ಮೆತ್ತ ಮೆತ್ತಗೆ ಮೈಯ ಮುಟ್ಟಲು ಇಲ್ಲೇ ಬಂದು ಸೇರ್ಕ ಎಲ್ಲ ಓಲಾಡುವ ಎಲ್ಲ ತೇಲಾಡುವ ತುನಿಯೋರ ಎಲೆಯೋರ ಮತ್ತೆ. ಸುತ್ತಮುತ್ತಲು ಸಂಜೆಗತ್ತಲು ಮೆತ್ತ ಮೆತ್ತಗೆ.
ಮೈಯ ಮುಟ್ಟಲು ಇಲ್ಲಿ ಬಂತು ಸ್ವರ್ಗ. ಎಲ್ಲ ಓಲಾಡುವ, ಎಲ್ಲ ತೇಲಾಡುವ, ನಿನ್ನೆಯ ನಾಳೆಯ ಚಿಂತೆ ನಮಗೇಕೆ ಇಂದು? ಯಾವ ಜೊತೆಯ ಹಾಗೆ ನಡೆಯೋಣ ನಾವಿಂದು. ನಿನ್ನೆಯ ನಾಳೆಯ ಚಿಂತೆ ನಮಗೇಕೆ ಇಂದು? ಯಾವ ಜೊತೆಯ ಹಾಗೆ ನಡೆಯೋಣ ನಾವಿಂದು. ಅತ್ತ ಇತ್ತ ಸುತ್ತಮುತ್ತ ಕತ್ತಲೆಯಲ್ಲಿ ಬೆತ್ತಲಾಗಿ ನಡೆಯುವ. One, two, three, four. ಸುತ್ತಮುತ್ತಲು ಸಂಜೆಗೊಂದಲು ಮೆತ್ತ ಮೆತ್ತಗೆ ಮೈಯ ಮುಟ್ಟಲು ಇಲ್ಲಿ ಬಂತು ಸ್ವರ್ಗ. ಎಲ್ಲ ಓಲಾಡುವ ಎಲ್ಲ.